ಮಧುಗಿರಿ ಪಟ್ಟಣದ ಲಾಲ್ ಬಹದ್ದೂರ್ ಶಾಸ್ತ್ರಿ ಮೈದಾನದಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ನಡೆಯುತ್ತಿದ್ದ ವಾರದ ಸಂತೆಯನ್ನು ಕಳೆದ ಬುಧವಾರ ಎಪಿಎಂಸಿ ಆವರಣಕ್ಕೆ ಸ್ಥಳಾಂತರಿಸಲಾಯಿತು. ಸಂತೆಯನ್ನು ಸ್ಥಳಾಂತರಿಸಬಾರದು ಎಂದು ಕೆಲವು ಸಂತೆ ವ್ಯಾಪಾರಿಗಳು ಆರಂಭದಲ್ಲಿ ವಿರೋಧ ವ್ಯಕ್ತಪಡಿಸಿದ್ದರು. ಆದರೆ ಈ ಬುಧವಾರ ಎಪಿಎಂಸಿ ಆವರಣದಲ್ಲಿ ನಡೆದ ಮೊದಲ ವಾರವಾಗಿರುವುದರಿಂದ ಸಂತೆ ವ್ಯಾಪಾರಿಗಳು ತಮಗೆ ಬೇಕಾದ ಜಾಗವನ್ನು ಗುರುತಿಸಿಕೊಂಡು ಭರ್ಜರಿಯಾಗಿ ವ್ಯಾಪಾರ ನಡೆಸಿದರು. ಎಪಿಎಂಸಿ ಆವರಣದಲ್ಲಿ ಶೌಚಾಲಯ, ಕುಡಿಯುವ ನೀರು ಹಾಗೂ ವಿದ್ಯುತ್ ದೀಪಗಳ ವ್ಯವಸ್ಥೆಯನ್ನು ಶಾಸಕ ಕೆಎನ್ ರಾಜಣ್ಣ ಹಾಗೂ ವಿಧಾನ ಪರಿಷತ್ ಸದಸ್ಯ ರಾಜೇಂದ್ರ ರಾಜಣ್ಣ ಅವರ ಸೂಚನೆಯ ಮೇರೆಗೆ ಅಧಿಕಾರಿಗಳು ಒದಗಿಸಿದ್ದರು. ಎಪಿಎಂಸಿ ಆವರಣದಲ್ಲಿ ಸಂತೆ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಆಟೋ ಚಾಲಕರು ಪ್ರಯಾಣಿಕರಿಗೆ ಒಬ್ಬರಿಗೆ ಹತ್ತು ರೂಪಾಯಿ ದರ ನಿಗದಿ ಮಾಡಿದ್ದು, ಇದರಿಂದ ಆಟೋ ಚಾಲಕರಿಗೆ ಉತ್ತಮ ಆದಾಯ ಲಭ್ಯವಾಗುತ್ತಿದೆ ಎಂದು ಸಾರ್ವಜನಿಕರು ತಿಳಿಸಿದರು. ಇನ್ನು ಸಂತೆ ಆವರಣದೊಳಗೆ ದ್ವಿಚಕ್ರ ವಾಹನಗಳ ಪ್ರವೇಶದಿಂದ ತೊಂದರೆ ಆಗುತ್ತಿರುವುದರಿಂದ ಬೈಕುಗಳಿಗೆ ನಿರ್ಬಂಧ ಹೇರಬೇಕೆಂದು ಸಂತೆ ವ್ಯಾಪಾರಿಗಳು ಪೊಲೀಸರನ್ನು ಆಗ್ರಹಿಸಿದ್ದಾರೆ. ಅದೇ ವೇಳೆ ಕುರಿ ಮತ್ತು ಮೇಕೆ ಸಂತೆಗೆ ಸಾವಿರಾರು ಮರಿಗಳು ಬಂದಿದ್ದು, ಕುರಿ ಸಾಕಾಣಿಕೆದಾರರಿಗೆ ಉತ್ತಮ ದರಕ್ಕೆ ಮಾರಾಟವಾಗಿದ್ದು ಸಂತಸ ತಂದಿದೆ ಎಂದು ರಂಗಪ್ಪ ಮಾಹಿತಿ ನೀಡಿದರು.
ಗ್ರಾಮ ಪಂಚಾಯತಿ ಮೆಂಬರು ಹೊಸಮಗಡ್ಡೆ ಮಧುಗಿರಿ ಸಂತೆ ಕಳಾಕ್ಬೇಕು ಅಂತೇಳಿ ಕಳಾಕಿದೀವಿ. ಈಗ ನಾಲ್ಕು ವಾರದಿಂದ ಇಂಪ್ರೂವ್ ಆಗ್ತಾ ಐತೆ. ಕೆ ಎನ್ ರಾಜಣ್ಣವ್ರು ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಯಾವ್ರೆ, ಮತ್ತೆ ದೀಪದ ವ್ಯವಸ್ಥೆನೂ ಮಾಡ್ಯಾವ್ರೆ. ಹಂಗಾಗಿ ಬರ್ತಾ ಬರ್ತಾ ನಮ್ಮ ತಾಲೂಕ್ನಾಗೆ ದೊಡ್ಡ ಅಕ್ಕಿರಾಪುರದಿಂದ ಜೋರಾಗಿ ಇನ್ನೂ ಜೋರಾಗಿ ಯಥೇಚ್ಛವಾಗಿ ರೈತರು ಅಕ್ಕಪಕ್ಕದಳ್ಳಿಯವರು ಮತ್ತೆ ದೂರದವರೆಲ್ಲ ವ್ಯಾಪಾರಸ್ಥರೆಲ್ಲ ಬಂದು ಕೊಂಡ್ಕೊಂಡು ಹೋಗ್ತಿರ್ತಾರೆ. ಹಂಗಾಗಿ ಎಲ್ಲ ನಮ್ಮ ತಾಲೂಕಿನ ರೈತರು ಸಹಕಾರ ಕೊಡಬೇಕು. ರಾಜಣ್ಣ ಒಳ್ಳೆ ಕೆಲಸ ಮಾಡಿರೋದಕ್ಕೆ ನಮಗೆ ತುಂಬಾ ತುಂಬಾ ಸಂತೋಷ ಆಗಿದೆ. ಅವ್ರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಸಂತೆ ಹೊಸದಾಗಿ ಇಲ್ಲಿ ಓಪನ್ ಮಾಡಿದ್ದಾರೆ. ಎಲ್ಲ ದಿನ ದಿನಕ್ಕೂ ಪ್ರತಿಯೊಂದು ಇಂಪ್ರೂವ್ ಆಗ್ತಿದೆ. ಹಾಗೂ ಜನಗಳೆಲ್ಲರೂ ಬಂದು ಇಲ್ಲೇ ಇದು ಮಾಡಬೇಕು ಅಂದು ಎಲ್ಲರಲ್ಲಿ ಮನವಿ ಮಾಡ್ತೀನಿ.
ಚಿಕ್ಕನರಸಿಂಹಯ್ಯ. ನಾವು ಸುಮಾರು ಐವತ್ತು ವರ್ಷದಿಂದ ತರಕಾರಿ ವ್ಯಾಪಾರ ಮಾಡ್ತಾ ಇದ್ವಿ. ಅಲ್ಲೇ ಅಲ್ಲಿ ವ್ಯಾಪಾರಕ್ಕಿಂತ ಇಲ್ಲಿ ಉತ್ತಮವಾಗಿರ್ತದೆ, ಜನರಿಗೆ ಅನುಕೂಲ ಚೆನ್ನಾಗಿದೆ. ಈ ಮಧುಗಿರಿನ ನಗರಸಭೆ ಮಾಡಬೇಕು ಅಂತ ಇರೋದ್ರಿಂದ ಇಲ್ಲೇ ನಾವು ಈ ಸಂತೆ ಮುಂದುವರ್ಸಿದ್ರೆ ಜನಗಳ ಸೌಕರ್ಯನೂ ಚೆನ್ನಾಗಿದೆ, ಮುಂದೆ ಡಿಸ್ಟಿಕ್ ಆಗೋದಕ್ಕೂ ಚೆನ್ನಾಗಿರ್ತದೆ. ಕೆ ರಾಜಣ್ಣನವ್ರಿಗೆ ಧನ್ಯವಾದಗಳು. ಇಲ್ಲೇ ಜನರಿಗೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ, ವ್ಯಾಪಾರ ಚೆನ್ನಾಗಿ ಆಗ್ತಾ ಇದೆ. ಧನ್ಯವಾದಗಳು.